Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಇವತ್ತಿನ ದಿನ ಈ ಒಂದು ಸ್ಕೂಲ್ ಲೆವೆಲ್ ಅಂತೇಳಿ ಇವರು ಒಂದು ಪ್ರೋಗ್ರಾಮ್ ಅನ್ನ ನಡೆಸ್ಕೊಟ್ರು. ಈ ಪ್ರೋಗ್ರಾಮ್ ಅಲ್ಲಿ ಆ, ಕನ್ನಡ ಪದ್ಯಗಳನ್ನ, ಹಿಂದಿ ಪದ್ಯಗಳನ್ನ ಮತ್ತು ಇಂಗ್ಲಿಷ್ ಪೋಯಮ್ಸ್ ಗಳನ್ನ ಅಚ್ಚುಕಟ್ಟಾಗಿ ಹೊಸ ರೀತಿಯಲ್ಲಿ ಹೇಗೆ ಹಾಡಬೇಕು ಅನ್ನೋದನ್ನ ಇವರು ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಶಾಲೆಯ ಎಲ್ಲ ಲ್ಯಾಂಗ್ವೇಜ್ ಶಿಕ್ಷಕರು ಈ ಒಂದು ಆ, ಸದು- ಸದುಪಯೋಗವನ್ನ ಪಡಿಸ್ಕೋಬೇಕಂತೇಳಿ ಆ, ನಾನು ಅವರಲ್ಲಿ ಕೇಳ್ಕೊಳ್ತೀನಿ. ಒಳ್ಳೆ ಒಂದು ಚೆನ್ನಾಗಿತ್ತು ಪ್ರೋಗ್ರಾಮ್, ಮಕ್ಕಳಿಗೆ ಒಳ್ಳೆ ಒಂದು ಎಂಟರ್ಟೈನ್ಮೆಂಟ್ ಇತ್ತು. ಇವತ್ತಿನ ದಿನ ಹೊಸ ವರ್ಷ ಒಂದು ಹೊಸ ರೀತಿಯಲ್ಲಿ ಪೋಯಮ್ಗಳನ್ನ ಇವರು ಆ, ಒಂದು ಯಾವ ರೀತಿ ರಿಸೈಟ್ ಮಾಡಬೇಕು, ಯಾವ ರೀತಿ ಸಿಂಗ್ ಮಾಡಬೇಕು ಅನ್ನೋದನ್ನ ತೋರಿಸ್ಬಿಟ್ಟಿದ್ದಾರೆ. ಇದು ಮಕ್ಕಳಿಗೆ ಮನೋರಂಜನೆಯೂ ಆಯಿತು, ಮತ್ತೆ ಮಕ್ಕಳಿಗೆ ಒಂದು ಆ, ಕಲಿಕೆಯೂ ಸಹ ಆಯಿತು. ಧನ್ಯವಾದಗಳು.
ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ತುಂಬಾ ಸುಂದರವಾಗಿ ಮೂಡಿಬಂದಿದೆ. ಈ ಕಾರ್ಯಕ್ರಮವನ್ನ ತುಂಬಾ ಆ, ಕ್ರಿಯಾಶೀಲವಾಗಿ ಹಾಡುಗಳ ಮೂಲಕ ಮತ್ತೆ ಮ್ಯಾಜಿಕ್ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ಮನರಂಜನೆ ನೀಡಿ, ವಿದ್ಯಾರ್ಥಿಗಳಿಗೆ ಇನ್ನೂ ಏನೋ ಹೆಚ್ಚು ಕಲಿಕೆಯನ್ನ ಕಲಿಯುವ ಸ್ಫೂರ್ತಿಯನ್ನ ಈ ಕಾರ್ಯಕ್ರಮ ಕೇವಲ ಒಂದು ಅವರ್ ಆಗಿದ್ದರೂ ಸಹ ತುಂಬಾ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.
ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಕರೆ ಯಾವಾಗಲೇ ಬುಕ್ಕನ್ನೇ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ, ಈ ತರ ಆಗಾಗ ಮನೋರಂಜನೆ ಇರ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಆ ಒಂದು ಖುಷಿಯ ಜೊತೆಗೆ ಕಲಿಕೆ, ಕಲಿಕೆ ಜೊತೆಗೆ ಖುಷಿ ಅಂತಕ್ಕಂಥ ಮನೋಭಾವನೆ ಬಹಳ ಅಚ್ಚುಕಟ್ಟಾಗಿ ಮೂಡಿ ಬಂದಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಮಕ್ಕಳು ಇದೇ ಇದೇ ಆಕ್ಟಿವಿಟಿ ಮುಖಾಂತರ ಮನೋರಂಜನೆ ತೆಗಿತಕ್ಕಂಥ ಸಂದರ್ಭದಲ್ಲಿ ಕಲಿಕೆಯ ಜೊತೆಗೆ ಹಾಡು, ಹಾಡುವ ಜೊತೆಗೆ ಕಲಿಕೆ ಅಂತಕ್ಕಂಥ ಮನೋಭಾವನೆ ಇಲ್ಲಿ ಈ ಕಾರ್ಯಕ್ರಮ ಮೂಡಿಸಿದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ನಾನು ತಿಳಿಸಕ್ಕೆ ಇಷ್ಟಪಡ್ತೇನೆ.
ತುಂಬಾ ಚೆನ್ನಾಗಿತ್ತು, ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ರು. ಆ, ಮಕ್ಕಳಿಗೆ ಆ, ಪಾಠ ಓದೋ ಬರೆಯೋಕ್ಕಿಂತ ಹೆಚ್ಚಾಗಿ ಜ್ಞಾನೇಂದ್ರಿಯಗಳ ಮೂಲಕ ಅವ್ರಿಗೆ ಕಲಿಕೆ ಆಗೋದ್ರಿಂದ ಅದು ಹೆಚ್ಚು ಮ್, ಸ್ಮೃತಿ ಪಟಲದಲ್ಲಿ ಉಳ್ಕೊಂಡು ಅವರು ಎಕ್ಸಾಮ್ಸ್ ಅಲ್ಲೂ ಕೂಡ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಆ, ಜೊತೆಗೆ ಎಂಜಾಯ್ ಮಾಡ್ಕೊಂಡು ಕಲಿಯೋದ್ರಿಂದ ತುಂಬಾ ಜನ ದಿನ ನೆನಪಲ್ಲಿರುತ್ತೆ. ಇದೆಲ್ಲ ನಮ್ಮ ಮಕ್ಳಿಗೆ ಹೇಳ್ಕೊಟ್ಟಿದ್ದಕ್ಕೆ ಎ ಲೆವೆನ್ ಟಿವಿ ಅವ್ರಿಗೆ ತುಂಬಾ thanks.
A eleven YouTube channel ವತಿಯಿಂದ ನಮ್ಮ ಮಕ್ಕಳಿಗೆ ತುಂಬ ಎಂಟರ್ಟೈನ್ಮೆಂಟ್ ಅನಿಸ್ತು. ಏಕೆಂದರೆ ಆಟದ ಮೂಲಕ ಕಲಿಕೆನೂ ಆಯಿತು, ಜೊತೆಗೆ ಹಾಡಿನ ಮೂಲಕ ಮಕ್ಕಳು ತುಂಬ ಕಲಿಕೆನ ಕಲಿತರು. ಇದರಿಂದ ನಮ್ಮ ಏಕಾಗ್ರತೆಯನ್ನು ಹೆಚ್ಚಿಸ್ ಮಕ್ಕಳ ಏಕಾಗ್ರತೆ ಹೆಚ್ಚಿಸಕ್ಕೆ ಒಳ್ಳೆ ಉತ್ತಮ ಅವಕಾಶ ಅಂತ ಹೇಳ್ಬೋದು.
M M D R S ಶಾಲೆಯ ಮಕ್ಕಳು ಕುಣಿತಾರೋ ಕುಣಿತಾರೆ. M M D R S ಶಾಲೆಯ ಮಕ್ಕಳು ನಲಿತಾರೋ ನಲಿತಾರೆ. ಸುಬ್ಬ ಕುಣಿತೀವೋ ನಾವು ಕುಣಿತೀವಿ, M M D R S ಮಕ್ಕಳು ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, M M D R S ಮಕ್ಕಳು ನಲಿತೀವಿ. ಸುಬ್ಬ ಕುಣಿತೀವೋ ನಾವು ಕುಣಿತೀವಿ, M M D R S ಮಕ್ಕಳು ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, M M D R S ಮಕ್ಕಳು ನಲಿತೀವಿ. ಈ ಮನರಂಜನೆ ನಡೆಸಲು ಅನುವು ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ. ಈ M M D R S ಶಾಲೆಯ ಪ್ರಾಂಶುಪಾಲರಿಗೂ ಧನ್ಯವಾದ. ಹೈ, ಧನ್ಯವಾದ ರೇ, ಧನ್ಯವಾದ ರೀ, ಧನ್ಯವಾದ ನಿಮ್ಮೆಲ್ಲರಿಗೂ ನಮ್ಮ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ ನಿಮ್ಮೆಲ್ಲರಿಗೂ ನಮ್ಮ ಧನ್ಯವಾದ. ಕುಣಿತೀವೋ ನಾವು ಕುಣಿತೀವಿ, ನಾವು ಕುಣಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ನಲಿತೀವಿ. ಡ್ಯಾನ್ಸ್ ಮಾಡುವಾಗ ಯಾರು ಒಬ್ಬರು ಇನ್ನೊಬ್ಬರಿಗೆ ತಳ್ಳಬಾರ್ದು ಕಣ್ರಿ. ಹಾಗೆ ತಳ್ಳು ನುಕ್ಕು ಮಾಡ್ಕೊಂಡು ಡ್ಯಾನ್ಸ್ ಮಾಡಿದ್ರೆ ಮೈಗೆ ನೋವಾಗುತ್ತೆ ಕಣ್ರಿ. ಕುಣಿತೀವೋ ನಾವು ಕುಣಿತೀವಿ, ಯಾರನ್ನು ತಳ್ಳದ ಹಂಗೆ ಕುಣಿತೀವಿ. ನಲಿತೀವೋ ನಾವು ನಲಿತೀವಿ, ಯಾರನ್ನು ತಳ್ಳದ ಹಂಗೆ ನಲಿತೀವಿ. ಹೈ, ಹೈ. ಸುಬ್ಬ ಕುಣಿತೀವೋ ನಾವು ಕುಣಿತೀವಿ, M M D R S ಮಕ್ಕಳು ಕುಣಿತೀವಿ. ನಲಿತೀವೋ ನಾವು ನಲಿತೀವಿ, M M D R S ಮಕ್ಕಳು ನಲಿತೀವಿ. ಈ ಮನೋರಂಜನೆ ಕಾರ್ಯಕ್ರಮ ನಡೆಸಲು ಸಹಕರಿಸಿದ ಮಕ್ಕಳಿಗೂ ಧನ್ಯವಾದ. ಈ M M D R S ಶಾಲೆಯ ಎಲ್ಲ ಶಿಕ್ಷಕರಿಗೂ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ. ಎಲ್ಲ ಶಿಕ್ಷಕರಿಗೂ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ. ಈ ಶಾಲೆಯ ಮಕ್ಕಳಿಗೂ ಧನ್ಯವಾದ. ಸುಪ್ಪು ಸುಪ್ಪು. ಇಂದು ಸಂಜೆ ಏಳು ಗಂಟೆಯ ನಂತರ ಎಂಟು ಗಂಟೆಯ ಸುಮಾರಿಗೆ ಈ ಒಂದು ಕಾರ್ಯಕ್ರಮದ video A double one school T V YouTube channel ಅಲ್ಲಿ ನೋಡಲು ಮರೆಯದಿರಿ.
ಯೂಟ್ಯೂಬ್ ಚಾನಲ್ ವತಿಯಿಂದ ಇವತ್ತು ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ. ಮಕ್ಕಳಿಗೆ ಕಲಿಯೋದಕ್ಕೆ ತುಂಬ ವೆರೈಟಿ ಆಗಿತ್ತು. ಮತ್ತು ಇದರಿಂದ ಮಕ್ಕಳು ಇಂಟ್ರೆಸ್ಟಾಗಿ ಎಲ್ಲ ಪೊಯಮ್ಮು ಮತ್ತು ಟೇಬಲ್ಸು ಅವ್ರಿಗೆ ಕಲಿಕೆಯಲ್ಲಿ ಇನ್ನೂ ಸ್ವಲ್ಪ ಇಂಪ್ರೂವ್ ಇಂಟ್ರೆಸ್ಟ್ ಬಂದು ಅವರು ಕಲಿಯೋದು ತುಂಬ ಬರ್ತಾಯಿದ್ರು.
ಯೂಟ್ಯೂಬ್ ಚಾನಲ್ ಇಂದ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆದು ನಮ್ಮ ಮಕ್ಕಳಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಆಯಿತು. Thank you.
ಅಂತ ಈ ಒಂದು ಪ್ರೋಗ್ರಾಮ್ ಅನ್ನ ಈ ದಿನ ನಮ್ಮ ಶಾಲೆಯಲ್ಲಿ ಬಹಳ ಉತ್ತಮವಾಗಿ, ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರ್ತಾರೆ ನಡೆಸ್ಕೊಟ್ಟಿರ್ತಾರೆ. ಇವರು ನಮ್ಮಲ್ಲಿ ಒಂದು ವಾರದಿಂದ ನಮ್ಮಲ್ಲಿ ಬಂದು ಕೇಳಿಕೊಂಡು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವು ಈ ದಿನ ಆ, ಹೊಸ ವರ್ಷ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಈ ದಿನವನ್ನು ಹಮ್ಮಿಕೊಂಡು ನಮ್ಮ ಶಾಲೆಯ ಮಕ್ಕಳಿಗೆ ಮಗ್ಗಿಗಳನ್ನ, ಪದ್ಯಗಳನ್ನ ಯಾವ ರೀತಿ ಅವರು ನೆನಪಿನಲ್ಲಿ ಇಟ್ಕೊಳ್ಳೋಕೆ, ಯಾವ ಒಂದು ಹಾಡಿನ ಮುಖಾಂತರ ಅವರ ಒಂದು ಜ್ಞಾಪಕವನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಅವರಿಗೆ ಬಹಳ ಉತ್ತ- ಉತ್ತಮವಾಗಿ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿ ಮಕ್ಕಳಿಗೆ ಇನ್ನೊಂದು ಆಕರ್ಷಣೀಯವಾಗಿ ಮ್ಯಾಜಿಕ್ ಮ್ಯಾಜಿಕ್ ಅಂದ್ರೆ ಎಲ್ಲರಿಗೂ ಇಷ್ಟ, ಅದರಲ್ಲಿ ಮಕ್ಕಳಿಗಂತೂ ಬಹಳ ಇಷ್ಟ. ಆ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಈ ಒಂದು ನಮ್ಮ ಶಾಲೆಯಲ್ಲಿ ನಡೆಸಿಕೊಟ್ಟಿರ್ತಾರೆ. ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಶಾಂತ ರೀತಿಯಿಂದ ಕುತ್ಕೊಂಡು ಅವರ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆ, ಮೂಡಿ ಬಂತು ಅಂತ ಹೇಳಿ ನಾನೊಂದು ನನ್ನ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತೇನೆ. Thank you, thank you.
ಏನಿವತ್ತು ಹೊಸ ವರ್ಷದ ಪ್ರಯುಕ್ತ ಎ ಲೆವೆನ್ ಸ್ಕೂಲ್ನವರು, ಯೂಟ್ಯೂಬ್ ಚಾನಲ್ನವರು ಒಂದು ವೀಕ್ ಮುಂಚೆನೆ ಬಂದು ರಿಕ್ವೆಸ್ಟ್ ಮಾಡ್ಕೊಂಡಿರೋದಕ್ಕೆ ಇವತ್ತು ಹೊಸ ವರ್ಷದಕ್ಕೆ ನಮ್ಮ ಪ್ರಾಂಶುಪಾಲರು ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಈ ಪ್ರೋಗ್ರಾಮ್ ಸ್ಕೆಡ್ಯೂಲ್ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆದಿದೆ. ಆ, ಓದೋದ್ರ ಜೊತೆಗೆ ಸ್ವಲ್ಪ ಆಕ್ಟಿವಿಟೀಸ್ ಮುಖಾಂತರ ಎಜುಕೇಷನ್ ಯೂಸ್ಫುಲ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನಾಗಿ ನೀವು ನೀವು ಕೂಡ ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ. Thank you.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.